ಮೇಡಮ್, ಇವತ್ತು ಭ್ರಷ್ಟಾಚಾರದ ವಿರುದ್ಧ ನಿಮ್ಮ ಪವರ್ ಗ್ರಿಡ್ ವತಿಯಿಂದ ಒಂದು ದೊಡ್ಡ ಅಭಿಯಾನ ಮಾಡ್ತಾ ಇದ್ದೀರಾ, ಜನಜಾಗೃತಿ. ಏನು ಏನು ಹೇಳ್ತೀರಿ?
ಪವರ್ ಗ್ರಿಡ್ ದಕ್ಷಿಣ ವಲಯ 2 2025ರ ಜಾಗೃತಿ ಸಪ್ತಾಹವನ್ನು ಜಾಗೃತಿ ನಮ್ಮೆಲ್ಲರ ಹೊಣೆಗಾರಿಕೆ ಎಂಬ ಥೀಮ್ನೊಂದಿಗೆ ಆಚರಿಸುತ್ತಿದ್ದೇವೆ. ಈ ಥೀಮ್ ಪ್ರಜ್ಞೆ ಮತ್ತು ಪಾರದರ್ಶಕ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಪ್ರತಿ ನಾಗರಿಕ ಮತ್ತು ನೌಕರರ ಸಾಮೂಹಿಕ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಈ ವಾರ್ಷಿಕ ಆಚರಣೆ ಸಂಸ್ಥೆ ಮತ್ತು ಸಮಾಜದ ಎಲ್ಲ ಮಟ್ಟಗಳಲ್ಲಿ ನೈತಿಕ ಮೌಲ್ಯಗಳನ್ನು ಮತ್ತು ತಡೆಗಟ್ಟುವ ಜಾಗೃತಿಯನ್ನು ಬಲಪಡಿಸುವ ಮಹತ್ವದ ಉಪಕ್ರಮವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನ ಪ್ರೇಕ್ಷಕರಿಗೆ ತಲುಪಲು ಹಲವಾರು ಆಕರ್ಷಕ ಮತ್ತು ಪರಿಣಾಮಕಾರಿ ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ. ನಿಬಂಧ, ಚಿತ್ರಕಲೆ ಮತ್ತು ಘೋಷವಾಕ್ಯಗಳ ಸ್ಪರ್ಧೆಗಳು ನೌಕರರು ನೈತಿಕ ನಡವಳಿಕೆ ಮತ್ತು ಬದ್ಧತೆಯನ್ನು ಸೃಜನಾತ್ಮಕವಾಗಿ ವ್ಯಕ್ತಪಡಿಸಲು ಏರ್ಪಡಿಸಲಾಗಿದೆ. ಕಾಲೇಜು ಚರ್ಚೆಗಳು ಯುವ ಮನಸ್ಸುಗಳನ್ನು ಪ್ರಜ್ವಲಿಸಲಿ ಭ್ರಷ್ಟಾಚಾರದ ವಿರುದ್ಧ ಚಿಂತನೆ ಉತ್ತೇಜನ ನೀಡಲು ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ವಾಕಥಾನ್ ಮತ್ತು ಬೀದಿ ನಾಟಕಗಳು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಉಂಟುಮಾಡಲು ಆಕರ್ಷಕ ಮತ್ತು ಸಂಬಂಧಿತ ಮಾಧ್ಯಮಗಳಾಗಿವೆ. ವಿತರಣೆದಾರರ ಸಭೆಗಳು ವ್ಯಾಪಾರಿಕ ವ್ಯವಹಾರಗಳಲ್ಲಿ ಪಾರದರ್ಶಕತೆ ಮತ್ತು ನೈತಿಕ ನಡವಳಿಕೆಗಳನ್ನು ಉತ್ತೇಜಿಸಲು ಇದು ಸಹಾಯ ಮಾಡುತ್ತದೆ. ಸಾರ್ವಜನಿಕ ಜೀವನದ ಗಣ್ಯ ವ್ಯಕ್ತಿಗಳ ಉಪನ್ಯಾಸಗಳು ನೈತಿಕತೆ ಮಹತ್ವವನ್ನು ಬೋಧಿಸಲು ಮತ್ತು ಪ್ರೇರಣೆಯನ್ನು ನೀಡಲು ಇದು ಸಹಾಯಕವಾಗಿದೆ. ದೇಶದ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಡಿಜಿಟಲ್ ಪ್ರದರ್ಶನಗಳು ವಿಶೇಷವಾಗಿ ಹೆಚ್ಚು ಜನಸಂಚಾರವಿರುವ ಸ್ಥಳಗಳಲ್ಲಿ ಜಾಗೃತಿಕ ಸಂದೇಶವನ್ನು ವ್ಯಾಪಕವಾಗಿ ಹರಡಲು ಇದರ ಉದ್ದೇಶವಾಗಿದೆ. ದೇಶದ ನಾಲ್ಕು ಮೂಲೆಗಳಲ್ಲಿ ಸ್ಕೈ ಬಲೂನ್ಗಳು, ಇದರಲ್ಲಿ ಒಂದು ಕನ್ಯಾಕುಮಾರಿಯಲ್ಲಿಯೂ ಇರಲಿದೆ. ಇದು ಭ್ರಷ್ಟಾಚಾರದ ವಿರುದ್ಧದ ರಾಷ್ಟ್ರವ್ಯಾಪಿ ಏಕತೆ ಮತ್ತು ತಲುಪುವಿಕೆಯನ್ನು ಪ್ರತಿನಿಧಿಸುತ್ತದೆ. ಸ್ಥಳೀಯ ಜನಪದ ನೃತ್ಯ ಪ್ರದರ್ಶನಗಳು ನೆಲದ ಮಟ್ಟ ಸಾಮೂಹಿಕಗಳ ಸಮುದಾಯಗಳಲ್ಲಿ ಸಂಪರ್ಕ ಸಾಧಿಸಿ ಸಾಂಸ್ಕೃತಿಕವಾಗಿ ಸಂಬಂಧಿತ ಮಾಧ್ಯಮಗಳ ಮೂಲಕ ಜಾಗೃತಿಯನ್ನು ಹರಡುವುದು ಇದರ ಉದ್ದೇಶವಾಗಿದೆ. ಸಂದೇಶ ಸ್ಪಷ್ಟವಾಗಿದೆ: ಜಾಗೃತಿ ಕೆಲವರ ಹೊಣೆಗಾರಿಕೆಯಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ಈ ಉಪಕ್ರಮಗಳ ಮೂಲಕ ಪವರ್ ಗ್ರಿಡ್ ಹೆಚ್ಚು ಜಾಗೃತ, ಹೊಣೆಗಾರಿಕೆ ಮತ್ತು ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ನಿರ್ಮಿಸಲು ಬದ್ಧವಾಗಿದೆ.
ತಮ್ಮ ಹೆಸರು madam?
Latha, finance department.
Thank you madam.